ಇದು chikkaballapura ನಗರದ ಪ್ರಮುಖ ರಸ್ತೆ ಬಿಬಿ ರಸ್ತೆಯಲ್ಲಿರುವ ಎಯು ಜ್ಯುವೆಲರ್ಸ್ ಚಿನ್ನದಂಗಡಿ. ಈ ಚಿನ್ನದ ಅಂಗಡಿಗೆ ಕನ್ನ ಹಾಕಿರುವ ಕಳ್ಳರಿಗೆ ಚಿನ್ನ ಸಿಕ್ಕಿಲ್ಲ. ಬದಲಿಗೆ ಒಂದಲ್ಲ ಎರಡಲ್ಲ, ಬರೋಬ್ಬರಿ 140 ಕೆಜಿ ಬೆಳ್ಳಿ ಆಭರಣಗಳು ಸಿಕ್ಕಿದ್ದು ಅದನ್ನ ಕದ್ದೊಯ್ದಿದ್ದಾರೆ. ಸರಿಸುಮಾರು 3 ಕೋಟಿ ಮೌಲ್ಯದ ಬೆಳ್ಳಿ ಆಭರಣಗಳು ಕಳ್ಳರ ಪಾಲಾಗಿದ್ದು, ಕಳ್ಳರ ಕಳ್ಳತನದ ಕಾರ್ಯಾಚರಣೆಯ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ನೋಡಿ, ಹೀಗೆ ಚಿನ್ನದಂಗಡಿಯ ಬೀಗಗಳನ್ನ ಕಟ್ ಮಾಡಿ ಒಳ ನುಗ್ಗಿರೋ ಕಳ್ಳರು ಒಂದಲ್ಲ ಎರಡಲ್ಲ, ಬರೋಬ್ಬರಿ 3 ಕೋಟಿ ಮೌಲ್ಯದ 140 ಕೆಜಿ ಬೆಳ್ಳಿ ಆಭರಣಗಳನ್ನ ಕಳುವು ಮಾಡಿರುವಂತಹ ಘಟನೆ chikkaballapura ನಗರದಲ್ಲಿ ಮಂಗಳವಾರ ರಾತ್ರಿ ನಡೆದಿರುವಂತಹ ಘಟನೆ ನಿಮಗೆ ಗೊತ್ತೇ ಇದೆ. ಮಂಗಳವಾರ ರಾತ್ರಿ ಚಿನ್ನದಂಗಡಿಯ ಬಾಗಿಲಿನ ಬೀಗಗಳನ್ನ ಕಟ್ ಮಾಡಿರೋ ಕಳ್ಳರು ಶೋ ಕೇಸ್ನಲ್ಲಿ ಡಿಸ್ಪ್ಲೇ ಮಾಡಿದ್ದ ಬೆಳ್ಳಿಯ ಆಭರಣಗಳನ್ನ ಕಳುವು ಮಾಡ್ಕೊಂಡು ಹೋಗಿದ್ದಾರೆ. ಬೆಳಗ್ಗೆ ಎಂದಿನಂತೆ ಅಂಗಡಿ ಬಾಗಿಲು ತೆರೆಯಲು ಸಿಬ್ಬಂದಿ ಆಗಮಿಸಿದಾಗ ಕೃತ್ಯ ಬೆಳಕಿಗೆ ಬಂದಿದೆ. ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಎಸ್ಪಿ ಕುಶಾಲ್ ಚೌಕ್ಸಿ ಹಾದಿಯಾಗಿ ಹಿರಿಯ ಪೊಲೀಸ್ ಅಧಿಕಾರಿಗಳು, ಶ್ವಾನದಳ ಹಾಗೂ ಬೆರಳಚ್ಚು ತಜ್ಞರ ಭೇಟಿ ನೀಡಿ ಪರಿಶೀಲನೆ ನಡೆಸಿತ್ತು. ಇನ್ನು ಚಿಕ್ಕಬಳ್ಳಾಪುರ ಪೊಲೀಸರಿಗೆ ಸವಾಲಾಗಿರುವಂತಹ ಚಿನ್ನದಂಗಡಿಯ ಕಳ್ಳರ ಕಥೆಯಲ್ಲಿ ಎಯು ಜುವೆಲರ್ಸ್ ಅಂಗಡಿಗೆ ಮಧ್ಯರಾತ್ರಿ 12:10 ಎಂಟ್ರಿ ಕೊಟ್ಟ ಈ ಮೂವರು ಕಳ್ಳರು 4 ಗಂಟೆಗಳ ಕಾಲ ನೆಮ್ಮದಿಯಾಗಿ ಕಳ್ಳತನದ ಕಾರ್ಯಾಚರಣೆ ಮಾಡಿದ್ದಾರೆ. 4-5 ಬ್ಯಾಗ್ಗಳಲ್ಲಿ 3 ಕೋಟಿ ಮೌಲ್ಯದ ಆಭರಣಗಳನ್ನು ಹೊತ್ತೊಯ್ದಿದ್ದಾರೆ. ದರೋಡೆಯಲ್ಲಿ ಮೂವರು ಕಳ್ಳರ ಕೃತ್ಯ ಈ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇನ್ನು ಚಿಕ್ಕಬಳ್ಳಾಪುರ ಪೊಲೀಸರಿಗೆ ಸವಾಲಾಗಿ ಪರಿಣಮಿಸಿರುವ ಕಳ್ಳರ ಈ ಕೃತ್ಯ ಗಮನಿಸಿರುವಂತಹ ಪೊಲೀಸರು ಕಳ್ಳರನ್ನ ಹಿಡಿಯಲು ಸಿಸಿಟಿವಿ ದೃಶ್ಯಾವಳಿಗಳನ್ನು ಆಧರಿಸಿ ಕಳ್ಳರ ಬೆನ್ನು ಬಿದ್ದಿದ್ದಾರೆ. ಕಳ್ಳರ ಬೇಟೆಗೆ ಬಲೆ ಬೀಸಿದ್ದಾರೆ.
Camera person Praveen ಜೊತೆ ಕಳವಾರ ಅರುಣ್, MMTV news, Chikkaballapur.